ಇಂದಾನೆ ಸೇಲ್ ಆಗುತ್ತೆ ನಿಮಗೆ. ಪೀಸಸ್ದು ಸ್ಲೀವ್ಸ್ ನೋಡಿ, ಪಾರ್ಟಿ ವೇರ್ ಪೀಸಸ್. ಸ್ಲೀವ್ಸಲ್ಲಿ ಫುಲ್ ಥ್ರೆಡ್ ವರ್ಕಲ್ಲಿ ನಾನು ಕಾನ್ಸೆಪ್ಟ್ ಕೊಟ್ಟಿದ್ದೀನಿ ನೋಡಿ. ಥ್ರೆಡ್ ವರ್ಕ್ ಕಾನ್ಸೆಪ್ಟ್ ಇರೋದು, ಮೇಲೆಯಿಂದ ಕೆಳಗಡೆ ಕಾನ್ಸೆಪ್ಟ್ ಇರೋದು. ಬಾಟಮ್ ವೇರ್ಸಲ್ಲಿ ನೋಡ್ತೀರಾ ಅಂದರೆ ಬಾಟಮ್ ವೇರ್ಸಲ್ಲಿ ನಾನು ಪೀಚ್ ವರ್ಕಲ್ಲಿ ಕಾನ್ಸೆಪ್ಟ್ ಕೊಟ್ಟಿದ್ದೀನಿ. ಎಷ್ಟು ಪೀಸಸ್ ಬೇಕಾಗಿದೆ ಆ ಪೀಸಸ್ದು ಗೆಟಪ್ ನೋಡಿ, ಮಿರರ್ ವರ್ಕ್ ಜೊತೆಗೆ ನಿಮಗೆ piece looking touching all Ajit ಝೋನಲ್ಲಿ free ಇರೋದು. ನೀವು ಪೀಸಸ್ದು ನೋಡ್ತೀರಾ ಅಂದರೆ ಬಟ್ಟೆದು ಗಫ್ನೆಸ್, ಬರೀ ಬಟ್ಟೆ ಫ್ಯಾಬ್ರಿಕ್ ನೋಡ್ತೀರಾ ಅಂದರೆ ಆ ರೀತಿ ಯುನಿಕ್ ಯುನಿಕ್ ಡಿಸೈನ್ಸ್ ಮತ್ತು ಯುನಿಕ್ ಯುನಿಕ್ ಪ್ಯಾಟರ್ನ್ಸ್ ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ನಿಮಗೆ ಬಾಟಮಲ್ಲಿ ಸೇಮ್ ಕಾನ್ಸೆಪ್ಟಲ್ಲಿ ಹೆಂಗೆ ನಾನು ಅದೇ ಪ್ಯಾಟರ್ನಲ್ಲಿ ಕೊಟ್ಟಿದ್ದೀನಿ ಆ ರೀತಿ ಪ್ಯಾಟರ್ನ್ಸ್ ಮತ್ತು ಆ ರೀತಿ ಡಿಸೈನ್ಸ್ಗಳು ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ ಫ್ರೆಂಡ್ಸ್ ದಾಚಿ ಸವಾಲಿಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಸೀಸನ್ ಬರ್ತಾ ಇದೆ, ಪಾರ್ಟಿ ವೇರ್ ಸೀಸನ್ಗೆ ಏನು ಟ್ರೆಂಡಲ್ಲಿ ನಡೀತಾ ಇದೆ, ಆ ದೀಪಾವಳಿ ಆದಮೇಲೆ ಏನು ಟ್ರೆಂಡಿಂಗ್ ಐಟಮ್ಗಳು ಬಂದುಬಿಟ್ಟಿದೆ. ನೀವು ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಮತ್ತು ಪ್ಯೂರ್ ವೀಕಟ್ ಡಿಸೈನ್, ಆರ್ಗೆನ್ಜಾ ಮೇಲೆ, ಮಸ್ಲಿನ್ ಮೇಲೆ, ಚಾಮ್ ಮೇಲೆ ಏನೇನು ಆರ್ಟಿಕಲ್ಗಳು ಇವಾಗ ಟ್ರೆಂಡಲ್ಲಿ ನಡೀತಾ ಇದೆ. ಇವತ್ತು ಕಾನ್ಸೆಪ್ಟ್ ಇರೋದು ವಿತ್ ಆಲ್ ನ್ಯೂ ಎಕ್ಸ್ ಆರ್ಟಿಕಲ್ಗಳು ಅಲ್ಲಿ ಮತ್ತು ಪ್ರೀಮಿಯಂ ಮತ್ತು ಬುಟಿಕ್ ಟೇಸ್ಟ್ ಆರ್ಟಿಕಲ್ಗಳು ಯಾರು ಯಾರು ಲೈಕ್ ಮಾಡ್ತಾ ಇದ್ದಾರೆ ಅವ್ರಿಗೋಸ್ಕರ ಆ ವಿಡಿಯೋ ಇರೋದು. ಆಲ್ ಇಂಡಿಯಾ ನೋಡ್ಬೋದು, ಬಟ್ ಸ್ಪೆಷಲಿ ಬುಟಿಕ್ ಟೇಸ್ಟ್ ಯಾರು ಯಾರ್ದು ಇದೆ ಅದು ಪೀಸಸ್ ಅದು ಆರ್ಟಿಕಲ್ಗಳು ನಡೆಯುತ್ತೆ. ನೀವು ಫಸ್ಟ್ ಆರ್ಟಿಕಲ್ ನೋಡ್ತಾ ಇದ್ದೀರಾ, ಕಾನ್ಸೆಪ್ಟ್ ನೋಡಿ, ಸಿಂಪಲ್ ಸೋಬರ್ ವರ್ಕಲ್ಲಿ ನೆಕ್ ಮೇಲೆ ನೋಡ್ತೀರಾ ಅಂದರೆ ಪ್ಯೂರ್ ಡಿಸೈನರಲ್ಲಿ ಹ್ಯಾಂಡ್ ವರ್ಕ್ ಟಚಪ್, ಕೆಳಗಡೆಯಿಂದ ಮೇಲೆಯಿಂದ ಕೆಳಗಡೆ ತಕ್ಷಣ ನೋಡ್ತೀರಾ ಅಂದರೆ ಹ್ಯಾಂಡ್ ವರ್ಕ್ ಟಚಪ್, ಅದಕ್ಕೆ ಆ ಪ್ಯಾಟರ್ನ್ಸ್ ನೋಡಿ. ಬಾಟಮ್ಸ್ ನೋಡ್ತೀರಾ, ಬಾಟಮ್ಸಲ್ಲಿ ಲೈಟಾಗಿ ಹ್ಯಾಂಡ್ ವರ್ಕ್ ಕೊಟ್ಟಿದ್ದೀನಿ. ಅದರದ್ದು ಪೀಸ್ದು ಗೆಟಪ್ ಹೆಂಗೆ ಬರುತ್ತೆ ನಿಮಗೆ ಗೊತ್ತಾ? ದುಪಟ್ಟಾಯಿಂದ ದುಪ್ಪಟ್ಟ ಒಂದು ಡಿಜಿಟಲ್ ಕಾನ್ಸೆಪ್ಟ್ ಮೇಲೆ ಆರ್ಗೆನ್ಜಾ ಬೇಸ್ ಮೇಲೆ ಕೊಟ್ಟಿದ್ದೀನಿ. ಅದರ ಅಕ್ಸೆಸರೀಸಲ್ಲಿ ನಾನು ಲಟ್ಕೊಂಡು ಕೊಟ್ಟಿದ್ದೀನಿ. ಆ ಪೀಸಸ್ದು ಗೆಟಪ್ ಹಂಗೆ ಬರುತ್ತೆ. ಸೇಮ್ ಕಲರ್ ಚಾರ್ಟಲ್ಲಿ ಸೇಮ್ ಡಿಸೈನ್ಸಲ್ಲಿ ಆ ರೀತಿ ಕಾನ್ಸೆಪ್ಟ್ ಮತ್ತು ಪ್ಯಾಟರ್ನ್ ಡಿಸೈನ್ಸ್ಗಳು ನಿಮಗೆ ಬೇಕಾಗಿದೆ. ಅದನ್ನ ಡಿಫ್ರೆಂಟ್ ಪ್ಯಾಟರ್ನ್ ಡಿಫ್ರೆಂಟ್ ಡಿಸೈನ್ಸಲ್ಲಿ ಬರೀ ಹ್ಯಾಂಡ್ ವರ್ಕ್ ಹ್ಯಾಂಡ್ ವರ್ಕ್ ಕಾನ್ಸೆಪ್ಟಲ್ಲಿ ನೋಡ್ತೀರಾ ಅಂದರೆ ಫೋರ್ ಡಬಲ್ ನೈನಿಂದ ನಮ್ಮ ಹತ್ರ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ರೇಂಜ್ ಸ್ಟಾರ್ಟ್ ಆಗುತ್ತೆ. ಕಾನ್ಸೆಪ್ಟ್ ವೀಕಟಲ್ಲಿನ ಟ್ರೆಂಡಿಂಗಲ್ಲಿ ನಡೀತಾ ಇದೆ, ಏನೇನು ಕಾನ್ಸೆಪ್ಟಲ್ಲಿ ನಡೀತಾ ಇದೆ ಅದು ಎಲ್ಲ ಪ್ಯಾಟರ್ನ್ಸ್ ಬಗ್ಗೆ ಮಾತಾಡೋಣ ಇವತ್ತು. ಏನೇನು ಟ್ರೆಂಡಿಂಗ್ ಆರ್ಟಿಕಲ್ಗಳು, ಆ ಪೀಸ್ದು ಫಸ್ಟ್ ಗೆಟಪ್ ಫ್ರಂಟಿಂದ ಬ್ಯಾಕ್ ನಾನು ತೋರಿಸ್ತೀನಿ. ಅದರದ್ದು ದುಪಟ್ಟ ನೋಡಿ ನೀವು, ಫುಲ್ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ದುಪಟ್ಟ ನೀವು ನೋಡ್ತಾ ಇದ್ದೀರಾ, ಫುಲ್ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ದುಪಟ್ಟ ಕೊಟ್ಟಿದ್ದೀನಿ. ಹೆವಿ ಡಿಸೈನರ್ ದುಪಟ್ಟ ಮತ್ತು ಹೆವಿ ಡಿಸೈನರ್ ವಿ ನೆಕ್ಕಲ್ಲಿ ಪ್ಯಾಟರ್ನ್ಸ್ ನೀವು ಹ್ಯಾಂಡ್ ವರ್ಕಲ್ಲಿ ಯಾರಿಗೆ ಬೇಕಾಗಿದೆ ಪ್ಯಾಟರ್ನ್ದು ಗೆಟಪ್ ನೋಡಿ. ಸಿಂಪಲ್ ಸೋಬರ್ ಲೈಟ್ ವರ್ಕಿಂದ ಥ್ರೆಡ್ ವರ್ಕ್ ಕಾನ್ಸೆಪ್ಟಲ್ಲಿ ಮಲ್ಟಿ ಕಾನ್ಸೆಪ್ಟಲ್ಲಿ ನಾನು ಕೊಟ್ಟಿದ್ದೀನಿ. ಆ ಪೀಸ್ದು ಕೆಳಗಡೆ ತಕ್ಷಣ ನೀನು ಹೋಗ್ತೀರಾ ಅಂದರೆ ಪೀಸಸ್ದು ಗೆಟಪ್ ಹಂಗೆ ಬರುತ್ತೆ. ನೀವು ಆ ರೀತಿ ಡಮ್ಮಿಗೆ ಆ ರೀತಿ ಪೀಸಸ್ ಹಾಕಿದ್ರೆ ನಿಮಗೆ ಆರು ಐದರಿಂದ ಆರು ಜನ ಕೇಳಿಬಿಟ್ಟು ಹೋಗ್ತಾರೆ, ಸರ್ ಆ ರೀತಿ ಬುಟಿಕ್ ಟೇಸ್ಟ್ ಎಲ್ಲಿಂದ ತಗೊಂಡು ಬಂದಿದ್ದೀರಾ? ಅದು ಒಂದೇ ಅಂಗಡಿಯಲ್ಲಿ ಸಿಗುತ್ತೆ ಅಜಿತ್ ಝೋನಲ್ಲಿ. ಯಾಕೆ ಬುಟಿಕ್ ಟೇಸ್ಟ್ ಮತ್ತು ಯುನಿಕ್ ಡಿಸೈನ್ಸ್ಗಳು ನಿಮಗೆ ಯಾರಿಗೆ ಬೈ ಮಾಡಬೇಕಾಗಿದೆ, ಅದು ಓನ್ಲಿ ಫಾರ್ ಅಜಿತ್ ಝೋನ್ ಅಲ್ಲಿನೇ ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ನಾನು ವಿ ಕಟ್ ತೋರಿಸಿದ್ದೀನಿ, ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ತೋರಿಸಿದ್ದೀನಿ. ನೆಕ್ಸ್ಟ್ ಕಾನ್ಸೆಪ್ಟ್ ನಾನು ಏನು ಹೇಳಿದ್ದೀನಿ ನಿಮಗೆ, ಆರ್ಗೆನ್ಜಾ ಬೇಸ್ ಮೇಲೆ ಆರ್ಟಿಕಲ್ಗಳು. ಆ ಪ್ಯಾಟರ್ನ್ಸ್ ನೋಡಿ, ಆರ್ಗೆನ್ಜಾ ಬೇಸ್ ಮೇಲೆ ಆರ್ಟಿಕಲ್ಗಳು. ಆರ್ಗೆನ್ಜಾ ತುಂಬ ಡಿಸೈನ್ ಮತ್ತು ಟ್ರೆಂಡಿಂಗಲ್ಲಿ ನಡೀತಾ ಇದೆ. ಆ ಪೀಸಸ್ದು ಗೆಟಪ್ ನೋಡ್ತೀರಾ ಅಂದರೆ ಅದ್ರ ಮೇಲೇ ನಾನು ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಕೊಟ್ಟಿದ್ದೀನಿ. ಆ ಪೀಸ್ದು ಕಾನ್ಸೆಪ್ಟ್ ನೋಡ್ತೀನಿ ಅಂದರೆ soft and smooth pieces with hand ವರ್ಕಲ್ಲಿ ನಾನು ಪ್ಯಾಟರ್ನ್. ಕೆಳಗಡೆ ನಾನು ಅಸ್ತರ್ ಜೊತೆಗೆ ಪ್ಯೂರ್ ಕಾಟನ್ ಬೇಸ್ ಮೇಲೆ ಅಸ್ತರ್ ಕೊಟ್ಟಿದ್ದೀನಿ. ಅಜಿತ್ ಝೋನಿಂದ ಯಾವುದು ಪ್ರಾಡಕ್ಟ್ ತಗೊಳ್ತೀರಾ ಪಾರ್ಟಿ ವೇರ್ ಪೀಸಸ್ಗೆ, ಕಾಟನ್ ಅಸ್ತರ್ ನಿಮಗೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಬರುತ್ತೆ. ಜನ ನಿಮಗೆ ಸ್ಯಾಂಟೂನ್ ಅದು ಎಲ್ಲ ಅಸ್ತರ್ ಕೊಡ್ತಾರೆ. ನಾನು ಕಾಟನ್ ಪ್ಯೂರ್ ಕಾಟನ್ ಬೇಸ್ ಮೇಲೆ ಅಸ್ತರ್ ಕೊಡ್ತಾ ಇದ್ದೀನಿ. ಆ ಪೀಸಸ್ದು ಗೆಟಪ್ ಅದಕ್ಕೆಯಿಂದ ಜಾಸ್ತಿ ಗೆಟಪ್ ಏನು ಬರುತ್ತೆ ಅದರದ್ದು ಡಿಜಿಟಲ್ ಕಾನ್ಸೆಪ್ಟ್ ಮೇಲೆ ದುಪಟ್ಟ. ಆ ರೀತಿ ಮಲ್ಟಿ ಕಾನ್ಸೆಪ್ಟಲ್ಲಿ ಮಲ್ಟಿಪಲ್ ಐಟಮಲ್ಲಿ ನಿಮಗೆ ಯಾರಿಗೆ ಬೈ ಮಾಡಬೇಕಾಗಿದೆ ಅದು ಎಲ್ಲ ಪ್ಯಾಟರ್ನ್ಸ್ ಅವೈಲೇಬಲ್ ಸಿಗ್ತಾ ಇದೆ. ಇನ್ನು ಯುನಿಕ್ ಡಿಸೈನ್ಸ್ ಏನು ನಡೀತಾ ಇದೆ ಮಾರ್ಕೆಟಲ್ಲಿ, ಮಲ್ಟಿ ಕಾನ್ಸೆಪ್ಟ್ ಡಿಸೈನ್ಗಳು, ಅದು ನೀವು ಮುಂಚೆ ಬೇಜಾನಿಗೆ ಜನದು ರೀಲ್ ನೋಡಿರ್ಬೋದು. ಅನ್ಸ್ಟಿಚಲ್ಲಿ ರೆಡಿಮೇಟಲ್ಲಿ ಇನ್ನೂ ಯಾರೂ ತಗೊಂಡು ಬಂದಿದ್ದಿಲ್ಲ. ಅದು ಫಸ್ಟ್ ವಿಡಿಯೋ ಇದ್ದಾವೆ ಸೂರತಿಂದ ರೆಡಿಮೇಡ್ ಕಾನ್ಸೆಪ್ಟಲ್ಲಿ ಮಲ್ಟಿ ಟೈಪಲ್ಲಿ ಕಾನ್ಸೆಪ್ಟ್ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ನೀವು ನೋಡ್ತಾ ಇದ್ದೀರಾ ಮಲ್ಟಿ ಕಾನ್ಸೆಪ್ಟಲ್ಲಿ. ಆ ಡಿಸೈನ್ಸ್ಗಳು ನೋಡಿ ಮಲ್ಟಿ ಕಾನ್ಸೆಪ್ಟಲ್ಲಿ ಅದೊಂದು ತುಂಬ ಟ್ರೆಂಡಿಂಗಲ್ಲಿ ನಡೀತಾ ಇದೆ. ಅದರಲ್ಲಿ ನಾನು ಸ್ಪೆಷಲ್ ಸ್ಪೆಷಲ್ ಡಿಸೈನ್ ಹೇಳಿದ್ರೆ ಮೂವತ್ತೆರಡು ಡಿಸೈನ್ ನಮ್ಮ ಹತ್ರ ಇರೋದು. ಅದರಲ್ಲಿ ಪ್ಯಾಟರ್ನ್ಸು, ಅದರಲ್ಲಿ ಕಾನ್ಸೆಪ್ಟ್ ಡಿಸೈನ್ಸ್ ಪ್ಯಾಟರ್ನ್ಸ್ ಒಂದು ಯುನಿಕ್ ಕಾನ್ಸೆಪ್ಟಲ್ಲಿ ಬರೋದು. ಅದು ಕಾನ್ಸೆಪ್ಟ್ ಏನೇನಿದೆ ಪ್ಯಾಟರ್ನ್ಸ್ ನೋಡಿ ಅದರಲ್ಲಿ ಯುನಿಕ್ ಯುನಿಕ್ ಡಿಸೈನ್ಸ್ ಜೊತೆಗೆ ಮತ್ತು ಬಂದೇಜ್ ದುಪಟ್ಟ ಅಲ್ಲಿ ಅದ್ರದ್ದು ದುಪಟ್ಟ ಕಾನ್ಸೆಪ್ಟ್ ಡಿಫ್ರೆಂಟ್ ಇದೆ. ಒಂದು ಸ್ವಲ್ಪ ಪಾರ್ಟಿ ವೇರ್ ಪೀಸಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ ಎಲ್ಲ ಸಿಂಪಲ್ ಸೋಬರ್ ಇರಲ್ಲ, ಎಲ್ಲ ಹ್ಯಾಂಡ್ ವರ್ಕರ್ ಇರಲ್ಲ. ಸಮ್ ಯುನಿಕ್ ಡಿಸೈನ್ಸ್ಗಳು ನೋಡಬೇಕಾಗಿದೆ ಅಂದರೆ ಸ್ಲೀವ್ಸ್ ನೋಡಿ, ಆ ಪೀಸಸ್ದು ಸ್ಲೀವ್ಸಿಂದಾನೇ ಸೇಲ್ ಆಗುತ್ತೆ ನಿಮಗೆ. ಪೀಸಸ್ದು ಸ್ಲೀವ್ಸ್ ನೋಡಿ, ಪಾರ್ಟಿ ವೇರ್ ಪೀಸಸ್ ಸ್ಲೀವ್ಸಲ್ಲಿ ಫುಲ್ ಥ್ರೆಡ್ ವರ್ಕಲ್ಲಿ ನಾನು ಕಾನ್ಸೆಪ್ಟ್ ಕೊಟ್ಟಿದ್ದೀನಿ ನೋಡಿ. ಥ್ರೆಡ್ ವರ್ಕ್ ಕಾನ್ಸೆಪ್ಟ್ ಇರೋದು, ಮೇಲೆಯಿಂದ ಕೆಳಗಡೆ ಕಾನ್ಸೆಪ್ಟ್ ಇರೋದು. ಬಾಟಮ್ ವೇರ್ಸಲ್ಲಿ ನೋಡ್ತೀರಾ ಅಂದರೆ ಬಾಟಮ್ ವೇರ್ಸಲ್ಲಿ ನಾನು ಪೀಚ್ ವರ್ಕಲ್ಲಿ ಕಾನ್ಸೆಪ್ಟ್ ಕೊಟ್ಟಿದ್ದೀನಿ. ಆ ಪೀಸಸ್ದು ಸ್ಟೋನ್ ವರ್ಕಲ್ಲಿ ಬಟನ್ ಇರೋದು, button concept pure muslin fabric ಮೇಲೆ ಇರೋದು. ಆ ರೀತಿ ಪ್ಯಾಟರ್ನ್ಸ್ ಪ್ಯೂರ್ ಆರ್ಗೆನ್ಜಾ ಬೇಸ್ ಮೇಲೆ ಫುಲ್ ಜಾಲ್ ವರ್ಕಲ್ಲಿ ದುಪಟ್ಟ ಇರೋದು. ಆ ಪ್ಯಾಟರ್ನ್ಸ್ಗೆ ನಿಮಗೆ ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಎಷ್ಟು ಪೀಸಸ್ ಬೇಕಾಗಿದೆ ಆ ಪೀಸಸ್ದು ಗೆಟಪ್ ನೋಡಿ. ಮಿರರ್ ವರ್ಕ್ ಜೊತೆಗೆ ನಿಮಗೆ Piece looking touching all Ajit ಝೋನಲ್ಲಿ free ಇರೋದು. ನೀವು ಪೀಸಸ್ದು ನೋಡ್ತೀರಾ ಅಂದರೆ ಬಟ್ಟೆದು ಗಫ್ನೆಸ್, ಬರೀ ಬಟ್ಟೆ ಫ್ಯಾಬ್ರಿಕ್ ನೋಡ್ತೀರಾ ಅಂದರೆ ಆ ರೀತಿ ಯುನಿಕ್ ಯುನಿಕ್ ಡಿಸೈನ್ಸ್ ಮತ್ತು ಯುನಿಕ್ ಯುನಿಕ್ ಪ್ಯಾಟರ್ನ್ಸ್ ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಯಾಕೆ ವಿಡಿಯೋ ಅಷ್ಟೇ ಇರೋದು, ಬಟ್ ಸ್ಯಾಂಪ್ಲಿಂಗ್ ನಮ್ಮ ಹತ್ರ ಏನೇನಿದೆ, ನಮ್ಮ ಹತ್ರ ಪ್ಯಾಟರ್ನ್ಸ್ ಏನೇನು ನಿಮಗೆ ಸಿಗುತ್ತೆ, ಆ ರೀತಿ ಪಾರ್ಟಿ ವೇರ್ ಪೀಸಸ್ ನಿಮಗೆ ಬೇಕಾಗಿದೆ ಅದನ್ನೇ ಅವೈಲೇಬಲ್ ಸಿಗ್ಬಿಡುತ್ತೆ ನಿಮಗೆ. ಬಾಟಮಲ್ಲಿ ಸೇಮ್ ಕಾನ್ಸೆಪ್ಟಲ್ಲಿ ಹೆಂಗೆ ನಾನು ಅದೇ ಪ್ಯಾಟರ್ನಲ್ಲಿ ಕೊಟ್ಟಿದ್ದೀನಿ, ಆ ರೀತಿ ಪ್ಯಾಟರ್ನ್ಸ್ ಮತ್ತು ಆ ರೀತಿ ಡಿಸೈನ್ಸ್ಗಳು ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ನಿಮಗೆ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಏನೇನು ಡಿಸೈನ್ಸ್ಗಳು ಇದೆ ಅದು ಎಲ್ಲ ಅವೈಲೇಬಲ್ ಸಿಗ್ಬಿಡುತ್ತೆ. ಪೀಸಸ್ ನೋಡಿ, ಆ ರೀತಿ ಕಾನ್ಸೆಪ್ಟ್ ಮತ್ತು ಪ್ಯೂರ್ ಬನಾರಸಿ ಜಕಾರ್ಡಲ್ಲಿ ದುಪಟ್ಟ ಮತ್ತು ಹ್ಯಾಂಡ್ ವರ್ಕ್ ಟಚಪ್ ನೋಡಿ. ಆ ರೀತಿ ಪೀಸಸ್ಸು ನಿಮಗೆ ಹ್ಯಾಂಡ್ ವರ್ಕ್ ಮತ್ತು ಡಿಸೈನರ್ ಪ್ಯಾಟರ್ನ್ ಯಾರಿಗೆ ಬೈ ಮಾಡಬೇಕಾಗಿದೆ, ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ. ಆ ಅಂತರಾಲ್ಗೆ ನೀವು ಸೂರತ್ ಬರ್ತಾ ಇದ್ದೀರಾ, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನೀವು ಒಂದು ಸಲ ಆಫೀಸ್ ನಮ್ಮ ಅಜಿತ್ ಝೋನಲ್ಲಿ ವಿಸಿಟ್ ಮಾಡ್ಕೊಂಡು ಹೋಗಿ ಏನೇನು ಪ್ರಾಡಕ್ಟ್ಸ್ ಏನೇನು ವೆರೈಟಿ ಇದೆ ಅದು ಎಲ್ಲ ನಾನು ನಿಮಗೆ ತೋರಿಸ್ತೀನಿ. ಅಜಿತ್ ಝೋನಲ್ಲಿ ಲುಕಿಂಗ್ ಟಚಿಂಗ್ ಫ್ರೀ ಇರೋದು. ನಮಸ್ಕಾರ.